ಟಾಸ್ ಆಗಂಗಿಲ್ಲ. ಅವ್ ಟಾಸ್ ಆಗಲ್ಲ ಏನು ಆಗಂಗಿಲ್ಲ ಬಿಡಪ್ಪ ಅಂತ ಹೇಳಿ ಇದಕ್ ಗಾಡಿ ಕಮ್ಮಿ. ನಮಗೇನ ಈಗ ನಾವೀಗ ಕನಕ್ ಬರ್ಲಿಲ್ಲಪ್ಪ ಅಂತಂದ್ರ ಏನ್ ಮಾಡ್ತಾರ, ನಮಗ್ ಹಂಚ್ಬಿಟ್ಟಾಣ ಅಂತ ಹಿಂಗದ. ಈ ರೊಕ್ಕಕ್ಕ ಲಾಭಕ್ಕಾಗಿ ಯಾರು ಮಾಡತ್ತಿಲ್ಲ ಇದು. ನಿಮ್ ಮೊದ್ಲೇ ಮಾತು ಹೇಳ್ತೀವಿ, ತಿಂಡಿ ಬಿ- ಬಿದ್ದ ಇವ್ ಹಂಗ ಬಿದ್ದಾವ್, ಅದ್ರ ತಿಂಡಿ ಬಿದ್ದಾವ. ಅದಕ್ಕಾಗಿ ನಿಮಗೆ ದಯವಿಟ್ಟು ಹೇಳ್ತೀನಿ, ಈಡ್ರಿ ಮುಂದೆ ಅವ್ರು ಎರಡು ಕಡೆ ಜಗ್ಗೆ ಒಯ್ಬೇಕ, ಟಾಸ್ ಅಂತ ಅನ್ಬ್ಯಾಡ್ರಿ ಒಟ್ಟು. ಅದ್ ಯಾಟ್ ನಿಮ್ ಯಾರ್ದ ಟೈಮ್ ತಗೋ, ಮೂರ್ ದಿನ ಹೆಚ್ಚಿಗೆ ಟೈಮ್ ತಗೋರಿ ಬಂದ್ಬಿಡ್ರಿ. ಅದಕ್ಕೆ ನಮಗೂ ಅನುಕೂಲ ಆಕತಿ, ನಿಮಗೂ ಎಲ್ಲ ಕಮಿಟಿ ಅವ್ರಿಗೆ ನಿಮಗೂ ಅನುಕೂಲ ಆಕತಿ, ಇಟ್ಟದಕ್ಕೆ ಸ್ವಾರ್ಥಕ್ಕೆ ಆಕತಿ. ಟಾಸ್ ಅಂದ್ರೆ ಈ ಬಂದ್ ನೋಡಾಕ ಎದಕ್ ಬಂದಿರ್ತಾರಪ್ಪ ಅಂತಂದ್ರೆ, ಈ ಗಾಡಿ ಯಾತ್ ಹಾಕತೈತಿ ನಾವು ಅಂತ ಅದನ್ನ ನೋಡ್ಬೇಕಂತ ತಗೋಬೇಕಂತ ಬಂದಿರ್ತಾರ. ಅವ್ರಿಗೆ ಏನಾಗ್ಬಿಡ್ತೈತೆ, ಇದು ನಲವತ್ತೈದು ಎಚ್ ಪಿ ಜಗದೈತಿ ಗಾಡಿ. ಇನ್ನು ಆಯಲ್ ನಮ್ಮ ಇಂಡಿಯಾವನ್ ಪುಣ್ಯ ಇದೆ, ಎರಡು ಕಡೆ ಹೋಗ್ಬೇಕಾರ. ನಿಮ್ಗೆ ಇರೋದು ಹೇಳ್ತೀನಿ, ಆಯಲ್ ಬಿದ್ದೈತಿ ಹೇಳಿ ಹಿಂಗ ಎರಡು ಕಡೆ ಹೋಗ್ಯಾವ, ಒಟ್ಟು ಗಾಡಿ ಟಾಸ್ ಹಾಕಿದ್ದು. ನಿಮ್ಗೆ ಇರೋದು ಹೇಳ್ಬೇಕಂದ್ರ ಅಲ್ಲಿ ಏನ್ ಆಯಲ್ ಹತ್ತಿಪ್ಪ ಅಂದ್ರೆ ಲೌಟ್ ಬಿಡಂಗಿಲ್ರಿ. ಅದು ಪಸಂದ ಒಂದ್ ನಾಲ್ಕೈದು ಮಾರ ನಮ್ ತಿಕ್ಕು ಮಠ ಅದ್ ಆಯಲ್ ಇರ್ತೈತಿ ಗಾಲಿ, ಅದರದಿಂದ ನಾಟ್ ಗಾಡಿ ಹೋಗ್ಯಾವ ಮುಂದ, ಯಾಕಂದ್ರ ಗಾಡಿ ಹೋಗಿದ್ದಿಲ್ಲ. ಏನ್ ಅದೊಂದ್ ಅನಿವಾರ್ಯ ಟೈಮ್ ಎಂದೂ ಆಗಿದಿಲ್ಲ, ಆಗೈತಿ. ಅವ್ರಿಗೆ ಒಟ್ಟ ಏನ ಕಮಿಟಿ ಹೊರಿಯ ಏನು ತಪ್ಪಾದ್ರೂ ಕ್ಷಮಿಸ್ಕೋಬೇಕಂತ ಹೇಳಿ ನನ್ ಮಾತು. ಇಂಗ್ಲೀಷ್ ಗ್ರಾಮದ ಎಲ್ಲಾ ನಾನು ಮತ್ತೆ ನೋಡಾಕ್ ಬಂದಂತ ಎಲ್ಲಾ.